ಹೆಂಗೋ ಯೂಟ್ಯೂಬಲ್ಲಿ ಒಳ್ಳೊಳ್ಳೆ ವ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ನೂರು ಇನ್ನೂರು ವ್ಯೂಸ್ ಬರ್ತಿತ್ತು, ಇವಾಗ ಸಾವಿರ ಸಾವಿರ ವ್ಯೂಸ್ ಬರ್ತಿದೆ. ಸದ್ಯ ನಾನು ನಿಲ್ಲಿಸ್ತಾ ಇರೋದು ಒಳ್ಳೇದೇ ಆಯಿತು, ವ್ಯೂಸ್ ಬರ್ತಿಲ್ಲ ಅಂತ ನಿಲ್ಲಿಸ್ಬೇಕು ಅನ್ಕೊಂಡ್ಬಿಟ್ಟಿದೆ. ಹೆಂಗೋ ದೇವ್ರು ಕಂಡ್ಬಿಟ್ಟ ಅನ್ಸುತ್ತೆ. ಆದಷ್ಟು ಬೇಗ ಎಲ್ಲ ಕಂಪ್ಲೀಟ್ ಆಗಿಬಿಟ್ರೆ ಅಷ್ಟೇ ಸಾಕು ದೇವ್ರೆ. ಮತ್ತೆ ಏನಾದರೂ ವಿಡಿಯೋ ಮಾಡಬೇಕಲ್ಲ. ಕಮೆಂಟ್ ಮಾಡಿದ್ರು ಒಬ್ಬರು, ನಿಮ್ಮ ಅಂಗಡಿ ತೋರಿಸಿ ಅಂತ. ಅಂಗಡಿದೇ ವಿಡಿಯೋ ಮಾಡಿಬಿಡೋಣ. ಮೊದಲೇನೋ ಮಾಡೋಕ್ಕಾಗ್ತಿರ್ಲಿಲ್ಲ, ತುಂಬ ಚಿಕ್ಕದಿತ್ತು, ಏನು ಸಾಮಾನು ಕೂಡ ಇರಲಿಲ್ಲ. ಇವಾಗ ಸ್ವಲ್ಪ ಚೆನ್ನಾಗಿದೆ ಅಲ್ವಾ ಅಂಗಡಿ, ಮಾಡೋಣ. ಈ ಕಡೆಯಿಂದನೂ ಒಳ್ಳೇದಾಗ್ತಿದೆ, ಇನ್ನು ಅಂಗಡಿಯಿಂದನೂ ಒಳ್ಳೆ ವ್ಯಾಪಾರ ಕಾಣ್ತಿದೆ. ಆದಷ್ಟು ಬೇಗ ನಮಗೆಲ್ಲ ಕಷ್ಟಗಳು ದೂರ ಆಗಿ ಏನಾದರೂ ಮಾಡಬೇಕು. ಒಂದೊಳ್ಳೆ ಮನೆ ಕಟ್ಟಬೇಕು ಅಂತ ಆಸೆ ಇದೆ. ನಮಗಿರೋಕ್ಕೆ ಜಮೀನಿಲ್ಲ, ಒಂದೊಳ್ಳೆ ಮನೆಯೂ ಇಲ್ಲ. ನಾವೇ ಕಷ್ಟಪಟ್ಟು ಎಲ್ಲನೂ ಸಂಪಾದನೆ ಮಾಡ್ಕೋಬೇಕು. ಹೌದು, ನಾನು ಬಿಡಬಾರ್ದು, ಏನಾದರೂ ಮಾಡಲೇಬೇಕು. ವಿಡಿಯೋ ಮಾಡೋಣ ಅಂಗಡಿದು. ಇಷ್ಟೊತ್ತಲ್ಲಿ ಯಾರೂ ಇರಲ್ಲ ಅನ್ಸುತ್ತೆ ಅಂಗಡಿಲಿ, ಕಸ್ಟಮರ್ ಸ್ವಲ್ಪ ಕಮ್ಮಿ ಅನ್ಸುತ್ತೆ. ಇವಾಗಲೇ ಮಾಡಿದ್ರೆ ಬೆಟರ್ ಅನ್ಸುತ್ತೆ. ಹಾಂ, ರಾಜ್ಗೆ ಫೋನ್ ಮಾಡಿ ಕೇಳೋಣ ಇವಾಗ ಬರ್ತೀನಿ ಅಂತ. ಹಲೋ ರಾಜ್. ಹಾಂ ಹೇಳು ರಾಣಿ, ಏನು ಮಾಡ್ತಿದ್ಯಾ? ಮಾಮೂಲಿ ಅಂಗಡಿಲೇ ಕೂತಿದ್ದೀನಿ, ಊಟ ಕೊಟ್ಟು ಕಳಿಸ್ತಲ್ಲ, ಊಟ ಮಾಡ್ಬಿಟ್ಟು ಕೂತಿದ್ದೆ. ಕಸ್ಟಮರ್ ತುಂಬ ಜನ ಬರ್ತಿದ್ದಾರಾ? ತುಂಬ ಜನ ಅಂದರೆ ಬೆಳಿಗ್ಗೆ ಹೊತ್ತು ಸಂಜೆ ಹೊತ್ತು ಅಷ್ಟೇ ತುಂಬ ಜನ, ಇವಾಗ ಸ್ವಲ್ಪ ಸ್ವಲ್ಪ ಬರ್ತಾರೆ ಅಷ್ಟೇ. ಹೌದಾ? ಯಾಕೆ? ಅದು ಒಂದು ಯೂಟ್ಯೂಬ್ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ನಿಮ್ಮ ಅಂಗಡಿ ಹೆಂಗಿದೆ ತೋರಿಸಿ ಅಂತ. ಇವಾಗ ಬೇರೆ ಸಾವಿರ ವ್ಯೂಸ್ ಕಂಟ ಬರ್ತಿದೆ, ಅದಕ್ಕೆ ನಮ್ಮ ಅಂಗಡಿದೊಂದು ವಿಡಿಯೋ ಮಾಡಾಕಣ ಅಂತ. ತುಂಬ ಜನ ಇದ್ದಾರಾ ಅಂತ ಕಾಲ್ ಮಾಡಿದೆ. ಹೌದಾ, ಸರಿ ಬಾ ಆಯಿತು. ಇವಾಗ ಮಧ್ಯಾಹ್ನ ಟೈಮು ಫ್ರೀ ಇರ್ತೀನಿ, ಜನರು ಕಮ್ಮಿನೇ. ಇನ್ನು ಸಂಜೆ ಹೊತ್ತು ಬೆಳಿಗ್ಗೆ ಹೊತ್ತು ಬರೋಕ್ಕಾಗಲ್ಲ, ಇವಾಗಲೇ ಬಾ ಮತ್ತೆ. ಹೌದಾ, ಸರಿ ಸರಿ ಬರ್ತೀನಿ. ಹಾಂ ಸರಿ ಬಾ. ಹಾಂ, ಇದೊಂದು ವಿಡಿಯೋ ಮಾಡಾಕ್ಬೇಕು, ಇಲ್ಲಿಂದನೇ ಶುರು ಮಾಡೋಣ. Hi friends, welcome back to Raja Rani vlogs. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಷಯ, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಮ್ಮ ಅಂಗಡಿ ಹೆಂಗಿದೆ ಅಂತ ನಿಮ್ಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಅದೇನೆ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಹಂಗೆ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಓಕೆನಾ? ಬನ್ನಿ ಇವತ್ತಿನ ವಿಡಿಯೋನ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ. ಇವಾಗ ಸದ್ಯಕ್ಕೆ ಮನೇಲಿದ್ದೀನಿ, ಇವಾಗ ಶಾಪ್ ಹತ್ರ ಹೋಗ್ತಿದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಅಲ್ಲೇ ಇದ್ದಾರೆ, ಬನ್ನಿ ಹೊರಡೋಣ. ಏನು ಬೇಕಮ್ಮ? ಮೊಸರು ಇದ್ದದಪ್ಪ? ಓ ಮೊಸರು ಇಲ್ವಲ್ಲಮ್ಮ, ಈಗ ತಾನೇ ಎರಡು ಲೀಟ್ರ್ ಇತ್ತು. ಯಾರೋ ಒಬ್ರು ಬಂದ್ಬಿಟ್ಟು ಎಲ್ಲನೂ ತಗೊಂಡು ಹೊಂಟೋದ್ರು. ವಾ, ಹಾಲದೇ? ಹಾಲೇನಾದರೂ ಬೇಕಾ? ಅಯ್ಯೋ ಬೇಡ ಕಣಪ್ಪ, ಹಾಲೇನು ಮಾಡೋಕ್ಕೆ, ಮೊಸರು ಬೇಕಿತ್ತ ಊಟ ಮಾಡೋಕ್ಕೆ. ಸರಿ ಬಿಡು, ಅಲ್ಲಿ ಡೈರಿಲಿ ಕೇಳ್ತೀನಿ. ಇನ್ನೊಂದು ಹತ್ತು ನಿಮಿಷ ಬಂದಿದ್ರೆ ನಿಮಗೆ ಸಿಕ್ಕೋದು. ಎಷ್ಟು ಬೇಕಿತ್ತು? ಒಂದು ಕಾಲು ಲೀಟ್ರ್ ಬೇಕಿತ್ತು ಅಷ್ಟೇ. ಅಲ್ಲಿ ಕೇಳ್ತೀನಿ ಬಿಡು, ಇಲ್ಲಾಂದ್ರೆ ಇನ್ನೇನು ಮಾಡಿ. ಬೇರೆ ಏನಾದರೂ ಬೇಕಮ್ಮ? ಇಲ್ಲ ಕಣಪ್ಪ, ಮೊಸರು ತಗೊಳಕ್ಕೆ ಬಂದೆ. ಅಮ್ಮ ಅದು ಬ್ಯಾಲೆನ್ಸ್ ನೀವು ನೂರ ಅರವತ್ತು ರೂಪಾಯಿ ಕೊಡಬೇಕು. ಕೊಡ್ತೀನಿ ಕೊಡ್ತೀನಿ ಇರಪ್ಪ, ನಾನು ಕೊಡೋಕ್ಕಿಲ್ವಾ? ಮೊದಲೊಂದ್ಸತಿ ಇನ್ನೂರು ರೂಪಾಯಿ ಆಗಿತ್ತು, ಕೊಡ್ನಿಲ್ವಪ್ಪ? ಕೊಟ್ರಿ ಅಮ್ಮ, ಆದರೆ ಆಲೆ ಒಂದು ವಾರ ಹದಿನೈದು ದಿನ ಆಗಕ್ಕೆ ಒಂಚೂರು ಬೇಕಾ ಕೊಟ್ಬಿಡಿ. ಆಯಿತು ಕಣಪ್ಪ, ಏನು ನಾವು ತಿನ್ಕೋದವ, ಕೊಡ್ತೀವಿ ಹಾಕು. ನಿಮ್ಮ ಋಣ ನಮ್ಗೆ ಯಾಕೆ? ಕೊಡ್ತೀನಿ, ಸಂದಿಗೆ ತಂದು ಕೊಡ್ತೀನಿ ಹಾಕು. ಏನೇನು ಋಣ ತಿನ್ಕೊಳಂಗೆ ಆಡ್ತಾನೆ. ಅಯ್ಯೋ ನಾನೇನು ತಪ್ಪು ಹೇಳ್ದೆ ಅಂತ ಅಮ್ಮ ಹೆಂಗೆ ಅನ್ಕೋಯ್ತಿದ್ದಾಳು. ದುಡ್ಡು ಕೇಳಿ ತಪ್ಪ, ಜಾಸ್ತಿ ದಿನ ಆಗದೆ ಅಂತ ಅಷ್ಟಕ್ಕೆ ಋಣ ತಿನ್ಕೊಳ್ಳೋಣ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಅಯ್ಯೋ ಎಂತೆಂಥ ಜನ ಬರ್ತಾರೋ. ಏನೋ ಒಂದ್ಸತಿ ಕೊಟ್ಬಿಟ್ಟಲ್ಲ ಅಂತ ಸಾಲ ಕೊಟ್ರೆ ಕೇಳೋದೇ ತಪ್ಪ, ಹಂಗೆ ಮಾತಾಡ್ಕೋಯ್ತಾಳಲ್ಲ. ಕರ್ಮ ಕರ್ಮ. ಈ ರಾಣಿ ಬರ್ತೀನಿ ಅಂದ್ರೆ ಇನ್ನೂ ಬಂದಿಲ್ವಲ್ಲ, ಇಂಥ ಟೈಮಲ್ಲಿ ಬರ್ದೇನೆ ಜನ ಇದ್ದಾಗ ಬಂದಳೇನೋ. ಬಂದ?
ಹ್ಞೂ ಬಂದೆ. ಸಾಂಬಾರು ಚೆನ್ನಾಗಿತ್ತಾ?
ಏನು ಚೆನ್ನಾಗಿತ್ತು, ಏನು ಸಪ್ಪೆ ಅಂದರೆ ಸಪ್ಪೆ. ಇಲ್ಲೇ ಉಪ್ಪಿನ ಪ್ಯಾಕೆಟ್ ಪುಡಿ ಹರಿದ್ಬಿಟ್ಟು ನಾನು ಹಾಕೊಂಡಿವ್ನಿ.
ಅಯ್ಯೋ ಹೌದಾ? ಏನಾಯ್ತು ಗೊತ್ತೇನೋ, ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಮಾಡ್ತಾ ಅಡುಗೆಗೆ ಏನಾಗ್ತೀನಿ ಏನು ಬಿಡ್ತೀನಿ ಅಂತಲೇ ಗೊತ್ತಾಗಲ್ಲ.
ಅಯ್ಯೋ ತಾಯಿ, ಒಂಚೂರು ಅಡುಗೆ ಮೇಲೆ ಜ್ಞಾನ ಇಟ್ಕೊಂಡು ಮಾಡು. ಬರೀ ವಿಡಿಯೋ ಬಗ್ಗೆನೇ ಇದು ಮಾಡಬೇಡ. ಉಪ್ಪಿಲ್ಲ ಖಾರ ಇಲ್ಲ ಅದು ಏನು ಅಡುಗೆ ಮಾಡಿದ್ದೆ, ಒಂಚೂರು ಅಡುಗೆ ಕಡೆಗೆ ಗಮನ ಕೊಟ್ಟು ಮಾಡವ.
ಅಯ್ಯೋ ಆಯಿತು ಬಿಡು. ವ್ಯಾಪಾರ ಚೆನ್ನಾಗಿ ನಡೀತಿದ್ಯಾ?
ಹ್ಞೂ ಚೆನ್ನಾಗಿ ನಡೀತಿದೆ. ಏನೋ ವಿಡಿಯೋ ಮಾಡ್ಕೋಬೇಕು ಅಂದಲ್ಲ, ಮಾಡ್ಕೊ ಮತ್ತೆ, ಜನ ಎಲ್ಲ ಕಮ್ಮಿ ಇದ್ದಾರೆ.
ಹ್ಞೂ ಸರಿ ಆಯಿತು, ಅದಕ್ಕೆ ಬಂದೆ. ಹಾಯ್ ಫ್ರೆಂಡ್ಸ್, ನೋಡಿ ಕೇಳ್ತಿದ್ರಲ್ಲ, ಇದೇ ನಮ್ಮ ಅಂಗಡಿ. ಆಲ್ಮೋಸ್ಟ್ ಎಲ್ಲ ಸಾಮಾನು ಇದೆ, ಪ್ರತಿಯೊಂದನ್ನು ಇಟ್ಟಿದ್ದೀವಿ. ಬಿಸ್ನೆಸ್ ತುಂಬ ಚೆನ್ನಾಗಿ ಆಗ್ತಿದೆ, ಏನು ತೊಂದರೆ ಇಲ್ಲ. ಹೇಗಿದೆ ಅಂಗಡಿ ನೋಡಿ? ನನ್ನ ಹಸ್ಬೆಂಡ್ ಇಲ್ಲೇ ಇದ್ದಾರೆ ನೋಡಿ, ಅವರೇ ನೋಡ್ಕೊಳ್ಳೋದು ಅಂಗಡಿ ಎಲ್ಲನೂ. ಹಾಯ್ ಮಾಡಿ ರಾಜ್.
ಹಾಯ್, ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
<laughs> ಅಷ್ಟೇ ಇವ್ರು ಹೇಳೋದು, ಬೇರೆನಾದ್ರೂ ಹೇಳೋ.
ನಾನೇನು ಹೇಳಿ, ನಂಗಷ್ಟು ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ಬರಲ್ಲ, ನೀನೇ ಮಾತಾಡು.
ಓಕೆ ಬಿಡು. ಮತ್ತೆ ಹೇಗೆ ನಡೀತಿದೆ ಬಿಸ್ನೆಸ್ ರಾಜ್?
ಹಾಂ ಪರವಾಗಿಲ್ಲ, ನಡ್ಸ್ಕೊಂಡು ಹೋಗ್ಬೋದು.
ನೋಡಿ ತರಕಾರಿ ಎಲ್ಲ ಇಟ್ಟಿದ್ದೀವಿ, ಇಲ್ಲಿ ನೋಡಿ ಇಲ್ಲೆಲ್ಲ ಇದೆ. ಹೇಗಿದೆ ಕಮೆಂಟ್ ಮಾಡಿ. ನಿಮಗೋಸ್ಕರನೇ ವಿಡಿಯೋ ಮಾಡಿದ್ದೀನಿ ನೋಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹ್ಞೂ ಇಷ್ಟೇನೆ. ಅದು ಅಲ್ಲದೆ ಇದು ಹಳ್ಳಿ ಅಲ್ವಾ, ನಮ್ಮ ಏರಿಯಾದಲ್ಲಿ ಇದೊಂದೇ ಅಂಗಡಿ, ಚೆನ್ನಾಗಾಗುತ್ತೆ. ಅದಕ್ಕೆ ಎಲ್ಲ ಸಾಮಾನು, ತರಕಾರಿ, ಹಾಲು, ಮೊಸರು ಎಲ್ಲನೂ ಇಟ್ಟಿದ್ದೀವಿ. ಚೆನ್ನಾಗಿ ನಡೀತಿದೆ, ಏನು ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ನೋಡಿ ಹೇಗಿದೆ, ಇಷ್ಟೇನೆ. ಓಕೆ, ನೆಕ್ಸ್ಟ್ ವಿಡಿಯೋ ಏನು ಮಾಡಬೇಕು ಅಂತ ಕಮೆಂಟ್ ಮಾಡಿ, ಅದನ್ನೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸದ್ಯಕ್ಕೆ ವಿಡಿಯೋ ಇಷ್ಟೇ, ಇದನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋ ಒಂದಿಗೆ. ಅಲ್ಲಿವರೆಗೂ take care, bye. Raj bye ಹೇಳಿ ಬನ್ನಿ.
ಬಾಯ್ ಬಾಯ್.
ಅವ್ರು ಅಲ್ಲಿಂದಾನೇ ಬಾಯ್ ಹೇಳ್ತಿದ್ದಾರೆ. ಓಕೆ ಫ್ರೆಂಡ್ಸ್, ಬಾಯ್.
ಮುಗೀತಾ ಅಷ್ಟೇನಾ?
ಹಾಂ, ಇನ್ನೇನು ಮಾಡೋಕ್ಕಾಗುತ್ತೆ, ಇರೋದೇ ಇಷ್ಟಲ್ವಾ, ಸಾಕು ಬಿಡು.
ಮತ್ತೆ ಚೆನ್ನಾಗಿ ವ್ಯೂಸ್ ಬರ್ತಿದೆಯಲ್ಲ, ಸಾವಿರ ಒಂದೂರು ಸಾವಿರ ಈ ಥರ ಎಲ್ಲ ಬರ್ತಿದೆ.
ಹೌದು ಕಣೋ, ನನಗೂ ಖುಷಿ ಇದೆ, ಇನ್ನೂ ಜಾಸ್ತಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಬಿಡ್ಬೇಡ, ಮಾಡ್ಕೊಂಡು ಹೋಗು.
ಹೌದು ಬಿಡ್ತೀನಾ? ಖಂಡಿತ ಬಿಡಲ್ಲ. ನಮಗಂತೂ ಒಳ್ಳೆ ಟೈಮ್ ಬರೋದು ಹತ್ರ ಇದೆ ಅಂತ ಅನ್ಸುತ್ತೆ. ನಾನು ಅನ್ಕೊಂಡಿರೋದು ಒಳ್ಳೇದಾಗ್ತಿದೆ, ನೀನು ಅನ್ಕೊಂಡಿರೋದು ಒಳ್ಳೇದಾಗ್ತಿದೆ.
ಹೌದು, ನನಗೂ ತುಂಬ ಖುಷಿ ಇದೆ. ಎಷ್ಟು ಚೆನ್ನಾಗಿ ಬಿಸ್ನೆಸ್ ಆಗ್ತಿದೆ ಗೊತ್ತಾ? ಇವಾಗ ಬೇರೆ ಹಬ್ಬದ ಸೀಸನ್ ಅಲ್ವಾ, ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತಿದೆ. ಒಂದು ಹತ್ತು ಕೆ ಜಿನೇ ಖಾರ ಪುಡಿ ಸಾಮಾನು ಕೊಟ್ಟಿದ್ದೀನಿ ಎರಡು ದಿನದಲ್ಲಿ.
ಹೌದಾ?
ಹೌದು, ಬರೀ ಅದೇ ಅಲ್ಲ, ಪ್ರತಿಯೊಂದು ಸಾಮಾನು ಚೆನ್ನಾಗಿ ಓಡ್ತಿದೆ. ಇಲ್ಲಿ ಬೇರೆ ಇದೊಂದೇ ಅಂಗಡಿ ಅಲ್ವಾ, ನಮ್ಮದೇ ಮೊದಲು ಸಿಗೋದು, ಇನ್ನೊಂದು ಅಂಗಡಿ ದೂರ ಅಲ್ವಾ. ಮೊದಲೇನೋ ಅಲ್ಲಿ ಏನೂ ಸಿಗಲ್ಲ ಅಂದ್ಬಿಟ್ಟು ಹೋಗ್ತಿದ್ರು, ಇವಾಗೆಲ್ಲ ಇಲ್ಲೇ ಸಿಗುತ್ತಲ್ಲ, ಅದಕ್ಕೆ ತುಂಬ ಜನ ಬರ್ತಿದ್ದಾರೆ.
ಓಕೆ ಓಕೆ, ಸಾಲ ಯಾರಿಗೂ ಕೊಡಬೇಡ.
ಮತ್ತೆ ಮನೆಗೇನಾದರೂ ಸಾಮಾನು ಬೇಕಾ? ಸಾಮಾನು ಬೇಕು ಅಂತ ಅಂತಿದ್ದಲ್ಲ, ಏನು ಸಾಮಾನು ಬೇಕು ಹೇಳು, ಕಟ್ಕೊಡ್ತೀನಿ.
ಬೇಡ ಕಣೋ, ಅತ್ತೆ ಬೈತಾರೆ ಸುಮ್ಮನೆ ತಗೊಂಡೋದ್ರೆ. ಸಂಜೆ ದುಡ್ಡು ಇಸ್ಕೊಬತ್ತೀನಿ, ಏನು ಸಾಮಾನು ಬೇಕು ಬರ್ದಿಡು, ದುಡ್ಡು ಕೊಟ್ಬಿಟ್ಟು ನಾನು ತತ್ತೀನಿ ಅಂದರು.
ಹೌದಾ?
ಹ್ಞೂ ಬೈತಾರೆ ಇಲ್ಲಾಂದ್ರೆ. ಸುಮ್ಮನೆ ಬಂಡವಾಳ ಹಾಕ್ಬಿಟ್ಟು ಸುಮ್ಮನೆ ಅಡ್ಡದಿಡ್ಡಿ ತಗೊಳಕ್ಕಾಗದ. ನಾನು ಕೆಲಸ ಮಾಡಿ ದುಡ್ಡು ಕೊಟ್ಮೇಲೆ ಕೊಡ್ತೀನಿ, ಆಮೇಲೆ ತಗೊಬರುವೆ ಸಾಮಾನು ನಾನೇ ತತ್ತೀನಿ ಬರ್ಕೊಡು ಅಂತಂತು. ಅದಕ್ಕೆ ಸುಮ್ಮನೆ ಅದೇ ಬೆಳಿಗ್ಗೆ ಹೇಳಿಲ್ಲ.
ಆಯ್ತು ಬಿಡು, ಅವ್ವ ಹೇಳೋದು ಒಳ್ಳೇದಕ್ಕೆ ಅಲ್ವಾ.
ಹೌದು, ಇಲ್ಲಾಂದ್ರೆ ನಮಗೂ ಗೊತ್ತಾಗಲ್ಲ, ಸುಮ್ಮನೆ ಲಾಸ್ ಆದರೆ ಕಷ್ಟ.
ಮತ್ತೆ ಎಲ್ಲ ಕೆಲಸ ಮುಗಿಸ್ತಾ?
ಹ್ಞೂ ಆಯಿತು, ಎಲ್ಲ ಕೆಲಸ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಾನು ಊಟ ಮಾಡಿದೆ. ನನಗೂ ಸಾಂಬಾರು ಹಿಡಿಸ್ಲೇ ಇಲ್ಲ, ಸರಿಯಾಗಿ ತಿನ್ನೋಕ್ಕಾಗಲಿಲ್ಲ. ಸುಮ್ಮನೆ ಆಗದೆ ಸಂಜೆ ಏನಾದರೂ ಮಾಡ್ಕೊಳ್ಳೋಣ ಅಂತ.
ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಅಡುಗೆ ಮಾಡೋಕ್ಕೋದ್ರೆ ಅದ್ಗೇಟ್ ಹೋಗ್ಬಿಡುತ್ತೆ.
ಏನಾಗಲ್ಲ, ನಿನ್ ಗಮನ ಕೊಟ್ಟು ಮಾಡು.
ಆಯಿತು ಬಿಡು, ಸಂಜೆ ಏನಾದರೂ ಬೇಗ ಮಾಡಬೇಕು. ಎಲ್ಲ ಕೆಲಸನೂ ಮುಗಿಸ್ಬಿಟ್ಟೆ, ಸುಮ್ಮನೆ ಕೂತಿದ್ನಲ್ಲ, ಅದಕ್ಕೆ ವಿಡಿಯೋನಾದರೂ ಮಾಡ್ಕೊಳ್ಳೋಣ ಅಂತ ಬಂದೆ.
ಅಕ್ಕವ್ವ ಇಬ್ರು ಕೆಲ್ಸಕ್ಕೆ ಹೋದ್ರಾ?
ಹ್ಞೂ ಹೋದ್ರು ಇಬ್ರುವೆ. ಹೂ ಕುಯ್ಯಕ್ಕೆ ಕರೆದಿದ್ರಂತೆ, ಹಾಂ ಹೋದ್ರು.
ಅವ್ವ ಕೊಟ್ರೆ ಇಸ್ಕೋ, ಹಾಕೊಂತವ್ ದುಡ್ಡು ಇಸ್ಕೋಬೇಡ. ಪಾಪ ಅವಳಿಗೆ ಯಾರು ಕೊಟ್ಟರು?
ಏ ನನಗೆ ಗೊತ್ತಿಲ್ಲ, ಸುಮ್ಮನೆ ನಾನೇ ಕಿಸ್ಕೊಳ್ಳನೆ. ಅತ್ತೆ ಸಾಮಾನು ತಂದು ಕೊಡ್ತದೆ, ಇನ್ನು ಯಾಕೆ ಅವ್ರ ಕೇಳೋಣ ನಾನು? ಏನಾದರೂ ಬೇಕು ಅಂದರೆ ನಿನ್ನ ಹತ್ರನೇ ಕೇಳ್ತೀನಪ್ಪ. ಇಲ್ಲ ಇಲ್ಲ, ನಾನು ಅವ್ರ ಕೇಳಕ್ಕಿಲ್ಲ ಕನ್ಬಿಡು.
ಹ್ಞೂ ಸರಿ ಆಯಿತು. ಆಮೇಲೆ ಸಂಜೆ ಒಂದು ಆರು ಗಂಟೆ ಮೇಲೆ ಬಂದ್ಬಿಡು ಅಂಗಡಿ ಹತ್ರ.
ಅಯ್ಯೋ, ಅಂಗಡಿ ಹತ್ರ ಆರು ಗಂಟೆ ಮೇಲೆ ಬರೋಕ್ಕಾಯ್ತದ? ಅತ್ತೆನೂ ಅಕ್ಕ ಬರೋದೇನೆ ಆರು ಗಂಟೆ ಆರೂವರೆ ಆಯ್ತದೆ. ಇನ್ನು ಅವ್ರಿಗೆ ಕಾಪಿ ಗಿಪಿ ಮಾಡ್ಕೊಟ್ಟು ಅಡುಗೆ ಮಾಡಬೇಡೇನು? ಅವರು ಕೆಲಸ ಮಾಡಿ ಸುಸ್ತಾಗಿ ಬಂದಿರ್ತದೆ, ಅವ್ರಿಗೆ ಬಿಟ್ಬಿಟ್ಟು ಬರೋಣ ಎಲ್ಲ ಕೆಲಸನೂ.
ಆದರೂ ಸಿ ವ್ಯಾಪಾರ ಜಾಸ್ತಿ ಕಣೆ, ಅವಾಗ ಕೊಡೋಕ್ಕಾಗಲ್ಲ ಒಬ್ಬನೇ, ಅವರು ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಹೊಂಟೋಯ್ತಾರೆ. ನಿಂತ್ಕೊಂಡು ನಿಂತ್ಕೊಂಡು ಸಾಕಾಗಿ ಇಬ್ಬರಾಗಿದ್ರೆ ಪಟ ಪಟನ್ ಕೊಡ್ಬೋದಿತ್ತು.
ಓ ಹಂಗ ನೋಡೋಣ ಬಿಡು, ಅತ್ತೆಗೆ ಹಂಗೆ ಹೇಳ್ಬಿಟ್ಟು ಬರ್ತೀನಂತೆ.
ನೋಡು, ಈಗಲೇನಾರು ಮಾಡಿಬಿಟ್ಬಿಡು ಸಂಜೆಗೆ ಅಡುಗೆನ. ಸಾಂಬಾರು ಗಿಂಬಾರು ಮಾಡಿಟ್ಬಿಟ್ಟು ಸಂಜೆಗೆ ಬರೀ ಅನ್ನ ಮಾಡ್ಕೊಳ್ಳಂಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬಾ ಒಂದು ಆರು ಗಂಟೆ ಮೇಲೆ, ಆಯಿತಾ?
ಹ್ಞೂ ಆಯಿತು ಬಿಡು. ಈಗೇನು ಜನ ಇಲ್ವಲ್ಲ, ಹೋಗೋಣಮಂತೆ. ಸಂಜೆಗೆ ಏನಾದರೂ ಅಡುಗೆ ಮಾಡಿ ಮಾಡಿಬಿಡ್ತೀನಿ.
ಹ್ಞೂ ಆಯಿತು, ಹೋಗಂಗಾರೆ ಎಲ್ಲ ಕೆಲಸ ಮುಗಿಸ್ಬಿಡು, ಸಂಜೆಗೆ ಬರುವೆ.
ಆಯ್ತು ಕಣ, ಹ್ಞೂ ಬಾಯ್.
ಸರಿ ಬಾಯ್. ಎಲ್ಲರೂ ಹೆಂಗಿದ್ದೀರಾ ಫ್ರೆಂಡ್ಸ್? ಹೆಂಗೋ ನಿಮ್ಮ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗ್ತಿದೆ. ಎಲ್ಲರೂ ಆಸೆ ಪಟ್ಟಿದ್ರೆ ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ ಅಂತ, ಹಂಗೆ ಆಗ್ತಿದೆ. ನನಗೂ ತುಂಬ ಖುಷಿ ಆಯಿತು. Thanks ನಿಮ್ಮೆಲ್ಲರೂ ಸಪೋರ್ಟ್ಗೆ. ಹೀಗೆ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಯಾವಾಗಲೂ ನನ್ನ ಮೇಲೆ ಇರಲಿ. ನನಗೂ ಒಳ್ಳೇದಾಗಲಿ, ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ಹಂಗೆ ವಿಡಿಯೋ ಹೆಂಗನ್ಸ್ತು ಅಂತೇಳಿ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಕುಡ್ಕ ನನ್ನ ಮಗ ಯಾಕೆ ಬರ್ತಿದ್ದಾನೆ ಅಂಗಡಿ ಕಡೆಗೆ? ಅವತ್ತು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಚೇಂಜ್ ಕೊಡು ಚೇಂಜ್ ಕೊಡು ಅಂತ ಗಲಾಟೆ ಮಾಡ್ತಿದ್ದ. ಅವತ್ತೇ ಬೋತ್ ಕಳ್ಸಿನಿ ಬರಬೇಡ ಅಂತ ತಿರ್ಗಿ ಯಾಕೆ ಬರ್ತಿದ್ದಾನು? ರಾಜು ಸಿಗರೇಟ್ ಕೊಡಪ್ಪ. ನಡಿ ನಡಿ, ಯಾವ ಸಿಗರೇಟ್ ಇಲ್ಲ ಗಿಗರೇಟ್ ಇಲ್ಲ ಕಂತೆ. ಯಾಕೆ ಬಂದಿದ್ದೆ ಅಂಗಡಿ ಕಡೆಗೆ ಬರಬೇಡ ಅಂತ ತಾನೆ? ನಡಿ ನಡಿ, ಈಗ ನಾನು ಸುಮ್ಮನೆ ಇರಕ್ಕಿಲ್ಲ, ಬಾಯಿ ಮುಚ್ಕೊಂಡು ಹೋಯ್ತಾರು. ಕಾಸು ಕೊಡ್ತೀನಿ ಕೊಡಪ್ಪ. ಕಾಸು ಬೇಡ ಗೀಸು ಬೇಡ, ನಡಿ ಬೇರೆ ಅಂಗಡಿ ಕೊಡಗು ಕೊಡ್ತಾರೆ. ನನ್ನ ಅಂಗಡಿ ಕಡೆಗೆ ನಿನ್ ತಲೆ ಹಾಕ್ಬೇಡ. ಮತ್ತೆ ಹೇಳಿ ಮತ್ತೆ ತಿರ್ಗಿ ಯಾಕೆ ಬಂದಿದ್ದಿ? ಆ ಬೋಡು, ದುಡ್ಡು ಕೊಟ್ರೆ ಯಾರು ಕೊಡ್ತಾರೆ, ನಿನ್ನೊಬ್ಬನೇ ಸಟ್ಟಿ ಮಾನ ಮರ್ಯಾದಿಲ್ಲ ನಿನಗೆ, ಬಾಯಿ ಮುಚ್ಕೋಗು. ಮತ್ತೆ ಬೂದಿನಿ ಕಡೆಗೆ ತಲೆ ಹಾಕ್ಬೇಡ ಅಂತ ತಿರ್ಗ ಬಂದಿರುವೆ. ಆಯ್ತು ಬಿಡು, ಇನ್ನೊಂದ್ಸತಿ ಕಡೆಗೆ ಬಂದ್ರೆ ಕೇಳು. ಏನೇನು ಅಂಗಡಿ ನಾ ಬಂದೆ ನಂಗೆ ಆಡ್ತಾನೆ, ಎಲ್ಲಾರು ಹೋಯ್ತೀನಿ.
ಮತ್ತೆ ಬಂದಾನೇಲಿ ಕಂಠ ಪೂರ್ತಿ ಕೂಡ್ಕೊಂಡು.
ಮುಂದುವರಿಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.